ಹೇ ದಯಕರ, ಹೇ ಗುಣಕರ, ಅಮ್ಮ ಎನ್ನುವ ಸಂಸ್ಥೆ ಕಟ್ಟಿದವ, ಮಾತೆ ಹೆಸರಲ್ಲಿ ಸೇವೆ ಮಾಡುವ. ಅಮ್ಮ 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 ಅಮ್ಮ, ಬಡವರ ಬಾಳಿಗೆ ಈ ಸಂಸ್ಥೆ ಹುಟ್ಟಿದೆ ಅಮ್ಮ. ಅಮ್ಮ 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 ಅಮ್ಮ. ಅಮ್ಮ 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 ಅಮ್ಮ. ನಿನ್ನ ಪಾದಕ್ಕೆ ಜೋತು ಬಾಗುವೆ, ನೀ ಕೊಟ್ಟ ದೇಹವು ಎಲ್ಲದವರ ಬಾಳಲಿ ನೀಗಿಸುವೆ ಹಸಿವು. ನಿನ್ನ ಹೆಸರಿನಲ್ಲಿ ಪವಿತ್ರತೆ, ಅಮ್ಮ ಎನ್ನುವ ಸಂಸ್ಥೆ. ಅಮ್ಮ ಸಂಸ್ಥೆ, ಅಮ್ಮ ಸಂಸ್ಥೆ, ಬಳ್ಳಾರಿ ಜಿಲ್ಲೆಯಲ್ಲಿ ಹುಟ್ಟಿದೆಯಂತೆ ಅಮ್ಮ ಸಂಸ್ಥೆ. ಅಮ್ಮ ಸಂಸ್ಥೆ, ನಿನ್ನ ಪ್ರೀತಿ ಶಾಶ್ವತವಾಗಿ ಜೀವಿಸುವ ಗೀತೆ.
ಸ್ಟಾರ್ಟ್ ಮೇಡಮ್. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಶ್ರೀ ಗುರುರಾಯರ 44ನೇ ವಾರದ ಅನ್ನದಾಸೋಹ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದೀವಿ. ಅದು ನಮ್ಮ ನೆಚ್ಚಿನ ನಮ್ಮ ತೋರಣಗಲ್ಲು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಡಾಕೇಶ್ ಸರ್ ಮತ್ತು ಗೋಪಾಲರಾವ್ ಸರ್ ಆರೋಗ್ಯ ಅಧಿಕಾರಿಗಳು ಅವ್ರ ಕಡೆಯಿಂದ ಚಾಲನೆ ನೀಡಿಸೋ ಮುಖಾಂತರ 44ನೇ ವಾರ ಚಾಲನೆ ನೀಡೋಣ. ಅಮ್ಮ, ಇದು ನಾವು ಅಮ್ಮ ಸಂಸ್ಥೆ ವತಿಯಿಂದ ನಡೆಸ್ತಾ ಇದೀವಿ ಈ ದಾಸೋಹ ಸೇವೆನ. 44 ವಾರ ಆಯ್ತು ನಡ್ಸಕತ್ತೈತಿ. ದಯವಿಟ್ಟು ನೀವು ಎಷ್ಟನ್ನ ನಡೆಸ್ಕೊಳ್ಳಿ, ಹೊಟ್ಟೆ ತುಂಬ ಊಟ ಮಾಡಿ, ಯಾವುದೇ ಕಾರಣಕ್ಕೂ ಒಂದು ಅಗಲು ಕೂಡ ವೇಸ್ಟ್ ಮಾಡಬೇಡಿ. ಯಾಕಂದ್ರೆ ಬೆವರು ಹರಿಸಿ ದುಡ್ಡಿಂದ ಮಾಡ್ತಾ ಇರೋದು, ಯಾವುದೇ ಎನ್ನತ ಭಾವಿಸ್ಬೇಡಿ. ನೀವು ಎಷ್ಟು ಬೇಗ ಅಷ್ಟು ನಿಡ್ಸ್ಕೊಳ್ಳಿ, ನಿಡ್ಸ್ಕೊಂಡಿದ್ದೀನಿ ಎಲ್ಲವನ್ನೂ ಊಟ ಮಾಡಿ, ಎಲ್ಲಿ ಚೆಲ್ಲಬೇಡಿ, ಎಷ್ಟು ಬೇಗ ಅಷ್ಟು ನಿಡ್ಸ್ಕೊಂಡು ನಿಮ್ಮ ಮುಖಾಂತರ ನಾವು ಇದನ್ನ ಚಾಲನೆ ಕೊಡೋಣ ಅಂತ ನಮ್ಮ ತಗೊಂಡು ಸಬ್ ಇನ್ಸ್ಪೆಕ್ಟರ್ ಆದಂತ ಡಾಕೇಶ್ ಸರ್ ಒಂದ್ ಎರಡು ಮಾತು ಮಾತಾಡ್ಬೇಕಂತ ಕೇಳ್ತೀವಿ. ಸರ್ ನಮಸ್ತೆ.
ನಮಸ್ತೆ.
ಈ ಕಾರ್ಯಕ್ರಮದ ಕುರಿತು
ಎಲ್ಲರಿಗೂ ನಮಸ್ಕಾರ. ಒಂದು ಡಾಕ್ಟರ್ ಸರ್ ಇದ್ದಾರೆ, ಅಮ್ಮ ಸಂಸ್ಥೆಯ ಇವರು ಇದ್ದಾರೆ.
ಸ್ವಲ್ಪ ಸರ್.
ಆಮೇಲೆ ಆಕ್ಚುಲಿ ಅಮ್ಮ ಸಂಸ್ಥೆಯಿಂದ ಇದು 44ನೇ ಒಂದು ದಾಸೋಹ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಅದಕ್ಕೆ ಆಹ್ವಾನಿಸಿದಾಗ ಬಹಳ ಖುಷಿ ಆಯ್ತು. ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದ, ಹಳ್ಳಿಗಳಿಂದ ಈ ಆಲ್ಮೋಸ್ಟ್ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರೋರು ಯಾರು ಸ್ಥಿತಿವಂತರು ಇರಂಗಿಲ್ಲ, ಎಲ್ಲ ಬಡವರು ಮಧ್ಯಮ ವರ್ಗದವ್ರು ಇರ್ತಾರೆ. ಒಂದು ಹೊರಗಡೆ ಹೋಗಿ ವಾಟರ್ ಬಾಟಲ್ ತಗೋಬೇಕಂದ್ರು ಅದ್ರ ಬೆಲೆ 20 ರೂಪಾಯಿ ಇರುತ್ತೆ. ಊಟದ ಖರ್ಚು ಮಾಡ್ಬೇಕಂದ್ರೂ ಈ ಬರೋದೇ ದವಾಖಾನೆ ಗೌರ್ಮೆಂಟ್ ಆಸ್ಪತ್ರೆಗಳಿಗೆ. ಅದಂತದ್ರಲ್ಲಿ ಹೊರಗಡೆ ದುಡ್ಡು ಖರ್ಚು ಮಾಡ್ಕೊಂಡು ಊಟ ಮಾಡೋದಂದ್ರೆ ಬಡವರು ಸ್ವಲ್ಪ ಕಷ್ಟದ ಸಮಸ್ಯೆ. ಯಾಕಂದ್ರೆ ಅವತ್ತಿನ ದಿನದ ಕೂಲಿನೂ ಹೋಗಿರ್ತದೆ, ಅವ್ರಿಗೆ ಅನಾರೋಗ್ಯ ಸಮಸ್ಯೆನೂ ಇರುತ್ತೆ. ಅಂತದ್ರಲ್ಲಿ ಅವ್ರು ಬಂದಿರೋರಿಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಕೊಡ್ತಿರೋದು ಒಂದು ಸೇವೆ ಮಾಡ್ತಾರೆ ನಮ್ಮ ಸಂಸ್ಥೆ ಅವ್ರಿಗೆ ನಿಜವಾಗ್ಲೂ ಒಂದು ಶ್ಲಾಘನೀಯ ಗುಣ. ಅದೇ ರೀತಿ ಬರೀ ಇದೊಂದೇ ಕೆಲಸ ಅಷ್ಟೇ ಅಲ್ಲ, ನಾವು ಮೊನ್ನೆನೂ ರೀಸೆಂಟ್ ಆಗಿ ನೋಡಿದ್ವಿ, ಒಬ್ಬ ಲೇಡಿ ಹಾಗಂದ್ರೆ ಮಾನಸಿಕ ಅಸ್ವಸ್ಥ ಇದ್ಲಾಕಿ, ಆಕೆನೂ ಕೂಡ ಎಲ್ಲೋ ಒಂದು ಹೊರಗಡೆ ಇದ್ದಾಕಿನ ಹೊಸ ಬಟ್ಟೆ ಹಾಕಿ ಆಕಿಗೆ ಎಲ್ಲ ಆಕೆನ ಏನ್ ಕಟ್ಟಿಂಗ್ ಎಲ್ಲ ಬಿಟ್ಕೊಂಡು ಒಂಥರ ಹುಚ್ಚಿ ತರ ಇದ್ಲಾಕಿ ಎಲ್ಲ ನೀಟ್ ಮಾಡ್ಕೊಂಡ್ ಬಂದು ನಮಗೆ ಹ್ಯಾಂಡ್ ಓವರ್ ಮಾಡಿದ್ರು. ಆ ನಂತರ ಅವ್ರ ಸಹಾಯದಿಂದನೇ ಮತ್ತೆ ಆ ಹೆಣ್ಮಗಳನ್ನ ಒಂದು ನಿರಾಶ್ರಿತರ ಕೇಂದ್ರ ಬಳ್ಳಾರಿಗೆ ತಲುಪಿಸಿದ್ವಿ. ಇಂತಹ ಒಂದು ಹಲವಾರು ಒಂದು ಸಮಾಜಮುಖಿ ಕಾರ್ಯಗಳನ್ನ ಒಂದು ಅಮ್ಮ ಸಂಸ್ಥೆ ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ಅವರು ಸಮಾಜ ಕಾರ್ಯಗಳನ್ನ ಇನ್ನೂ ಹೆಚ್ಚಿಗೆ ಮಾಡ್ಲಿ, ಆ ಒಂದು ಶಕ್ತಿ ಆ ದೇವರು ಭಗವಂತ ಅವರಿಗೆ ಕರುಣಿಸಲಿ ಅಂತ ಹೇಳಿ, ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾ ಈ ಮಾತು ಈ ಸಂದರ್ಭದಲ್ಲಿ ಆಶಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. Thank you.
ಧನ್ಯವಾದ ಸರ್. ಸರ್, ತಾವೇ
ಅಮ್ಮ ಎನ್ನುವ ಹೆಸರೇ ದೇವತೆ, ನಿನ್ನ ಆಶೀರ್ವಾದದಲ್ಲಿ ಸಹಾಯ ಮಾಡುತ್ತಾ ಹೊರಟೆ. ಕೈ ಹಿಡಿದು ನಡೆಸುವ ನಮ್ಮ ಜನರಿಗೆ ಎಂದೆಂದು ನಿಮ್ಮ ಸೇವೆಗೆ ಈ ಅಮ್ಮ ಸಂಸ್ಥೆ. ಹೇ ದಯಕರ ಅಮ್ಮ ಸಂಸ್ಥೆಯ ಹರಿಕಾರ, ಇಲ್ಲದವರ ಬಾಳಲಿ ನೀ ದಿನಕರ. ಅಮ್ಮ ಎನ್ನುವ ಸಂಸ್ಥೆಯಲ್ಲಿ ನೀನು ಸಾರ್ಥಕ, ನಿನ್ನ ಹೆಸರಿನಲ್ಲಿ ನಮ್ಮೆಲ್ಲರ ನಂಬಿಕೆ.
ತಾಳೂರಿಂದ ಬಂದಿದ್ದೀನಿ.
ಏನು ಇಲ್ಲಿ ಬಂದಿರೋ ಉದ್ದೇಶ ನಮ್ಮ?
ಇಲ್ಲಿ ಸ್ವಲ್ಪ ತೋರ್ಸ್ಕೊಳಕಂತ ಬಂದಿದ್ವಿ. ನೀವು ಎಲ್ಲ ಅನ್ನದಾನ ಮಾಡೋದ್ ನೋಡಿ, ಎಲ್ಲ ಇದ್ರ ಬಗ್ಗೆ ಹೇಳೋದ್ ನೋಡಿ ವಾರ ವಾರ ನೋಡ್ತಿದ್ದೀನಿ. ಊಟ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾನೇ ಇಷ್ಟ, ತುಂಬಾನೇ ಉಪಯೋಗ ಆಗುತ್ತೆ ಎಲ್ಲರಿಗೂ.
ಇಲ್ಲಿ ಉಪಯೋಗ ಆಗುತ್ತಾ?
ಗರ್ಭಿಣಿ ಅವ್ರಿಗೆಲ್ಲ ಊಟನೂ ಮಾಡಿರಲ್ಲ, ಅವರೆಲ್ಲರೂ ಹೇಳ್ತಾರೆ ಚೆನ್ನಾಗಿದೆ ಅಂತ. ಇನ್ನ ನಿಮ್ಮ ಅಮ್ಮ ಸಂಸ್ಥೆ ಇನ್ನ ಬೆಳೀಲಿ ಅಂತ ಎಲ್ಲ ದೇವರ ಹತ್ರ ಬೇಡ್ಕೊಂತೇವೆ.
ಅನಿಸ್ತು ಮೇಡಮ್, ಇದು 44ನೇ ವಾರ ನೀವು ಕೂಡ ಮಾಡಿಸಿದ್ರಲ್ಲ, ಯಾವ ಎಷ್ಟನೇ ವಾರ ಮಾಡಿಸಿದ್ರಿ ಮೇಡಮ್?
ಬಹಳ ಖುಷಿ ಆಗುತ್ತೆ. 34ನೇ ವಾರ.
34ನೇ, 44ನೇ, 10 ವಾರಗಳ ಗ್ಯಾಪ್.
ನಾನು ಇವತ್ತು ಅದನ್ನೇ ನೆನ್ಸ್ಕೊಂಡೆ, 44ನೇ ವಾರ ಇದೆ ಇವತ್ತು, 34ನೇ ವಾರ ಮಾಡಿಸುತ್ತೆ.
ಹಾ ಮೇಡಮ್, ಏನ್ ಅನ್ಸುತ್ತೆ ಮೇಡಮ್?
ಬಹಳ ಖುಷಿ ಆಗುತ್ತೆ, ನಮಗೂ ಸೇವೆ ಮಾಡಕ್ ಖುಷಿ ಆಗುತ್ತೆ.
ಹಾ ಮೇಡಮ್,
ಇಂಥ ಅವಕಾಶ ನಿಮ್ಮಿಂದ ನಮಗೆ ಸಿಕ್ಕಿರೋದು ಬಹಳ ಖುಷಿ ಆಗುತ್ತೆ.
ಆಗ್ಲಿ, ನಿಮ್ ಸಹಕಾರ ಇರ್ಲಿ ಮೇಡಮ್ ಯಾವಾಗ್ಲೂ.
ಖಂಡಿತ ನೀವು ಇದೇ ತರ ಆ ದೇವ್ರ ಹತ್ರ ಕೇಳ್ಕೊಂತೀನಿ, ಈ ಶಕ್ತಿ ಯಾವಾಗ್ಲೂ ಕೊಡ್ಲಿ ನಿಮ್ಗೆ ಅಂತ. ನೀವು ಮುಂದುವರ್ಸ್ಕೊಂಡು ಹೋಗಿ.
ನನ್ಗೇನ್ ಬೇಡ ಮೇಡಮ್, ನನಗೇನ್ ಬೇಡ, ನನಗೆ ಬೇಕಾಗಿರೋದು ಒಂದು ಶಕ್ತಿ.
ಅದೇ ಅದೇ ಶಕ್ತಿ,
ದೇವರ ಸೇವೆ ಮಾಡೋದಕ್ಕೆ ಒಂದು ಶಕ್ತಿ ಸಿಕ್ಕರೆ ಅದೇ ಸಾಕು ಮೇಡಮ್.
ಅದೇ ಆ ದೇವರ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಅದು ನಿಮ್ಮಂತವ್ರ ಶಕ್ತಿ ನಮ್ಗೆ ಬೇಕು ಮೇಡಮ್. ಧನ್ಯವಾದ ಮೇಡಮ್.
ನೀವ್ ಈ ಒಳ್ಳೆ ಕಾರ್ಯ ಮಾಡೋದಕ್ಕೆ ನಮ್ಗೆ ಸೇವೆ ಮಾಡೋ ಅವಕಾಶ ಸಿಕ್ಕಿದೆ ಈಗ, ಅದಕ್ಕೆ ಬಹಳ ಖುಷಿ ಆಗ್ತಾ ಇದೆ.
ಹಾ ಹಾ ಇರ್ಬೋದು.
ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ.
ಧನ್ಯ ಆಯ್ತು ಮೇಡಮ್, ಸಹಕಾರ ಇರಲಿ ಮೇಡಮ್. ಗುರುಗಳೇ ನಮಸ್ತೆ.
ಹಾ, ನಮಸ್ಕಾರ.
ಏನ್ ಅನ್ಸುತ್ತೆ, ಈ ನೀವು ಎಷ್ಟನೇ ವಾರಗಳ ಕಾಲ ನೀವು ಇದ್ರ ಸೇವೆ ಭಾಗಿಯಾಗಿರಿ?
ಇದು ಒಂದು 7 ವಾರ, 7 ವಾರ.
7ನೇ ವಾರಕ್ಕೆ ನೀವು ಭಾಗಿಯಾಗಿದ್ರಿ, ಏನ್ ಅನ್ಸುತ್ತೆ ಇದಕ್ಕೆ ನಿಮ್ಗೆ?
ಹೌದು, ಚೆನ್ನಾಗಿದೆ. ಸೇವೆ ಮಾಡಬೇಕು ಬಂದು. ನೀವು ಮಾಡೋದು ಬಹಳ ಸಮಾಜಕ್ಕೆ. ಈ ಬಡ ಜನರು ಬಂದಿರ್ತಾರೆ, ಪೇಷಂಟ್ಗಳು, ಪಾಪ ಅವರಿಗೆ ಊಟದ್ದು ಎಲ್ಲ ಇದು ಬಹಳ ಒಳ್ಳೇದು ಅನ್ಸುತ್ತೆ ನನಗೆ.
ಒಳ್ಳೇದು ಅನ್ಸುತ್ತೆ, ಖುಷಿ ಕೊಡುತ್ತೆ.
ಹೌದು ಸರ್. ಖುಷಿ ಕೊಡುತ್ತೆ ನನಗೆ, ಬಹಳ ಖುಷಿ ಆಗುತ್ತೆ.
ಧನ್ಯವಾದಗಳು, ನಿಮ್ ಸಹಕಾರ ಯಾವಾಗ್ಲೂ ಹಿಂಗೇ ಇರ್ಲಿ, ಕೈಲಾದಷ್ಟು ಮಾಡ್ತಾ ಹೋಗೋಣ ಅಂತ.
ಆಯ್ತು, ದೇವರು. ಆಯ್ತು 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 ಆಯ್ತು.
Thank you. ಊಟ ಚೆನ್ನಾಗಿದೆಯಾ? ಮಾತ್ರ ಹತ್ರ
ಚೆನ್ನಾಗಿ.
ಕುರುಗುಪ್ಪಮ್ಮ ನಿಮ್ದು?
ಕುರೇಕುಪ್ಪ.
ಕುರುಗುಪ್ಪ ಬಂದಿರಾ? ಪಾಪ
ಹಾ, ಚೆನ್ನಾಗಿದೆ ಸರ್.
ಏನಾಗಿದೆ ಅಮ್ಮ?
ಪ್ರೆಗ್ನೆಂಟ್ ಇದ್ವಿ, ಬ್ಲಡ್ ಹಾಕ್ಸ್ಕೊಳಕ್ ಬಂದಿದ್ವಿ.
ಪ್ರೆಗ್ನೆನ್ಸಿ ಇದ್ದೀರಾ? ಊಟ ಚೆನ್ನಾಗಿ ಮಾಡಮ್ಮ, ವೇಸ್ಟ್ ಮಾಡ. ಚೆನ್ನಾಗಿದೆ ಊಟ?
ಹಾ.
ವೇಸ್ಟ್ ಮಾಡ್ಬೇಡಮ್ಮ, ಇನ್ನ ಬೇಕಾದ್ರೆ ಊಟ ಇಸ್ಕೋ. आपका गांव कौन सा है?
हमारा गांव बिहार।
बिहार जी।
हाँ जी।
खाना अच्छा है?
अच्छा है।
अच्छा अच्छा है।
अच्छा है।
ये किसके लिए आए इधर?
दवा के लिए आए थे लड़का।
कौन सा बच्चे के लिए? क्या हुआ बच्चे को?
वो आराम नहीं बच्चा को, बुखार आ रहा है।
क्या हो गया? कहाँ से आपका कहाँ से आया?
हम लोग यूपी से आए।
यूपी से आया।
हाँ।
खाना अच्छा है?
हाँ, खाना अच्छा है।
वेस्ट मत करना, कितना चाहिए उतना ले लिए, वेस्ट मत कीजिए।
नहीं, अच्छा है।
हाँ, thank you. हाँ, ತಮ್ಮ ಹೆಸರು?
ಸ್ವರ್ಣಪ್ರಭಾ.
हाँ, ಸ್ವರ್ಣಪ್ರಭಮ್ಮ.
ಸ್ವರ್ಣಪ್ರಭಾ.
किसके लिए आए जी इधर?
ಡೆಲಿವರಿ.
डिलीवरी के साथ। खाना अच्छा है जी? कितना चाहिए उतना ले लिए, वेस्ट मत कीजिए। हाँ, आप कहाँ? उड़ीसा से। आप जी? हाँ, झारखंड से आया।
झारखंड से।
कैसे है जी खाना?
अच्छा है जी।
अच्छा है। क्या चाहिए? कुछ ले, सभी ले लिए, कुछ वेस्ट नहीं कुछ करना, ठीक है।
नहीं, अचार नहीं लिया, मैं नहीं खाती हूँ इसीलिए।
क्या बोल सकते हैं, खाना मिला आप इधर?
क्या बोलेंगे, अच्छा है, जो खिला रहा है वो उसके लिए अच्छा हो और क्या।
हाँ, Thank you madam.
Lakkalahalli.
हाँ, ಲಕ್ಲಲ್ಲಿ ಎಲ್ಲಿ ಬರುತ್ತೆ?
ಲಕ್ಕಲಹಳ್ಳಿ. ಮೆಟ್ರಿಕ್ ಪಂಚಾಯತ್.
ಮೆಟ್ರಿಕ್ ಪಂಚಾಯತ್ ಇದನ್ನ. ಎಲ್ಲಿಗೆ ಬಂದ್ರಿ ಇಲ್ಲಿಗೆ?
ಇಲ್ಲಿಗೆ ಬಂದು ಶೇಷಿಟಿ ಬಂದಿದ್ದು.
ಅಲ್ಲ, ಎಲ್ಲಿ ಸೊಸೈಟಿ ಬಂದಿದ್ದೀರಾ? ಓ, ರೈತರ ನೀವು?
ಹೌದು.
ತುಂಬಾ ಧನ್ಯವಾದಗಳು. ನೀವು ಇಟ್ಟಿರ್ತಕ್ಕಂಥ ಅನ್ನನ ನಿಮ್ಗೆ ಕೊಡ್ತಾ ಇದೀವಿ. ನಮಗೆ ಪುಣ್ಯ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ.
ಇಲ್ಲ ಇಲ್ಲ.
ನಿಮ್ಮ ಮನಸ್ಸಿಗೆ ಏನ್ ಅನ್ಸುತ್ತೆ, ಈ ಊಟ ಸಿಕ್ತು, ತಾವು ಅಲ್ಲಿಂದ ಬಂದ್ರಿ?
ನಾವಲ್ಲಿ ಊಟ ಹಾಕಿದ್ರಪ್ಪ ಒಳ್ಳೇದಾದ ಅಂತ.
ಅಲ್ಲಲ್ಲ, ಈ ಊಟ ಸಿಕ್ತಲ್ಲ, ಏನ್ ಅನ್ಸುತ್ತೆ ಅಂದೆ? ಪ್ರಸಾದ ಏನ್ ಅನ್ಸುತ್ತೆ ನಿಮ್ ಮನ್ಸಿಗೆ?
ಉಂಡ್ವಪ್ಪ ಅನ್ಸುತ್ತೆ.
ಅಲ್ಲ, ನೀಗ ಈಗ ಇಲ್ಲಿಂದ ನಿಮ್ಮೂರಿಗೆ ಹೋಗಿ ಊಟ ಮಾಡ್ಬೇಕಾಯ್ತಾ?
ಹೌದಾ?
ಇವಾಗ ಇಲ್ಲೇ ಸಿಕ್ತಲ್ಲ, ಏನ್ ಅನ್ಸುತ್ತೆ ಅಂತ ಕೇಳ್ತಾರೆ.
ದೇವ್ರ ಸಮಾಧಾನ ಸರ್ ನಾನು.
ಸಮಾಧಾನ ಅನಿಸ್ತು.
ಹಸು ಅದಕ್ಕೆ ಮತ್ತೆ ಊಟದ್ದು ಒಳ್ಳೇದಲ್ಲ.
ಹಾ, ಈಗ ನೀವು ಇಲ್ಲಿ ಬಂದ್ರಿ, ಟೈಮು 1 ಗಂಟೆ ಆಗ್ತಾ ಬಂತು.
ಹೌದು ಸರ್.
ಹಸು ಆಗಿದ್ರೆ ಏನ್ ಮಾಡ್ತಿದ್ರಿ?
ಈ ಮತ್ತೆ ಸುಮ್ಮನೆ ಸುಮ್ಮನೆ ಉಪವಾಸ ಆಗ್ಬೇಕು. ದೇವ್ರು ಹೆಂಗೆ ಪ್ರಸಾದ ಕೊಟ್ಟಂಗ ನಮಗೆ ವ್ಯತ್ಯಾಸ ಆಗಂಗ.
ಅಂದ್ರೆ ಮತ್ತೆ ಊರಿಗೆ ಹೋಗಿ ಉಣ್ಬೇಕಾಗಿತ್ತು, ಮತ್ತೆ ಹೋಟ್ಲಾಗ ಉಣ್ಬೋದಲ್ಲ?
ಹೌದು ಸರ್. ಇಲ್ಲ ಸರ್, ಕರೆಕ್ಟ್ ಸರ್. ಅದು ಅದು ಏಜ್ರಲ್ಲಿ ಇಲ್ಲ ಆಸ್ಪತ್ರೆ ಹೋಗಿ.
ಹಾ, ಅಲ್ಲ, ಹೋಟ್ಲ್ ಊಟ ಮಾಡಿದ್ರೆ ಎಷ್ಟು ಖರ್ಚಾಗುತ್ತೆ?
ಹೌದು ಸರ್, ನಾನು 45 ರೂಪಾಯಿ.
40, 50, 70, 100 ಎಲ್ಲ ಇರುತ್ತೆ.
100.
ಒಳ್ಳೇದಾಯ್ತಾ?
ಒಳ್ಳೆ.
ಚೆನ್ನಾಗಿದೆ. ಚೆನ್ನಾಗಿ ಊಟ ಮಾಡಿ, ವೇಸ್ಟ್ ಮಾಡ್ಬೇಡಿ. ಹಾ?
రిహానా.
ರಿಹಾನ, ಯಾವ ಊರಮ್ಮ?
ఇదే ఊరు.
ಇದೇ ಊರನ್ನ? ಊಟ ಸಿಕ್ತಲ್ಲ, ಚೆನ್ನಾಗಿತ್ತಾ?
సూపర్.
ಸೂಪರ್ ಐತಮ್ಮ. ಏನ್ ಅನ್ಸುತ್ತಮ್ಮ ನಿಮ್ಗೆ?
ఇన్ తెలుగు.
ఆ?
తెలుగు.
ఏమవుతుంది ఇక్కడ? ఖానా దొరికింది, భోజనం దొరికింది.
పూర్ వాళ్ళకి బాగా చేస్తారు.
బాగా చేస్తున్నారమ్మా. ఇది ఆంధ్రనా మీది?
Tasty food.
Tasty ఉందా? ఏమో వేస్ట్ చేయలేదు
ఏం వేస్ట్ ఏం లేదు, టేస్టీగా ఉంది. హెల్ప్ చేస్తున్నాము.
హెల్ప్ అవుతుందా?
అవుతుంది. చాలా హెల్ప్ అవుతుంది.
ఇలాంటి ఇస్తే చాలా అవుతుంది.
చాలా.
ఎవరెవరికి హెల్ప్ అవుతుందమ్మా?
అంటే పూర్ వాళ్ళు వచ్చి ఉంటారు కదా, టైం కూడా బయటికి వెళ్ళి తినడం అలా కాకుండా ఇక్కడే పెడుతున్నారు కాబట్టి.
Thank you ma'am.
Thank you.
Sir, ತೋರ್ಸ್ಕೊಳಕ್ ಬಂದಿದ್ವಾ.
ಏನ್ ಪಾಪುಗೆ ಏನಾಗಿತ್ತಮ್ಮ?
ಜ್ವರ, ನೆಗಡಿ, ಕೆಮ್ಮು.
ಹಾ?
ಜ್ವರ, ನೆಗಡಿ, ಕೆಮ್ಮು ಸರ್.
ಜ್ವರ, ನೆಗಡಿ, ಕೆಮ್ಮು ಆಯ್ತಾ? ಊಟ ಮಾಡಿದ್ರ? ಏನ್ ಅನ್ಸ್ತು ಊಟ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಇಲ್ಲೇ ಮನೆಗೆ ಹೋಗಿ ಊಟ ಮಾಡೋ ಬದಲು ಇಲ್ಲೇ ಸಿಕ್ತಲ್ಲ, ಏನ್ ಅನ್ಸ್ತು ನಿಮ್ಗೆ?
ಏನ್ ಅಂದ್ರೆ ಪಾಪು ಹೊಟ್ಟೆ ಹಸುವಾಗಿತ್ತಲ್ವಾ?
ಹಸು ಆಗಿತ್ತಾ? ಅದಕ್ಕೆ ಬೆಳ್ ತಿಂತಾನೆ ಹೆಂಗೆ?
ಹಸುವಾಗಿತ್ತಲ್ಲ, ಅದಕ್ಕೆ ಊಟ ಸಿಕ್ಕಿದ್ದು.
ಮಾಡ್ದ ಪಾಪು ಕೂಡ ಮಾಡ್ದ?
ಮಾಡಿದೆ.
ಓಕೆ ಮ್ಯಾಮ್, ಹ್ಯಾಪಿನಾ?
Happy sir.
Thank you sir. ತಮ್ಮ ಹೆಸರು?
ಸಂಜೀವಪ್ಪ.
ಸಂಜೀವಪ್ಪ, ಎಲ್ಲಿಂದ ಬಂದಿರಿ?
ಲಕ್ಕಲಹಳ್ಳಿ.
ಲಕ್ಲಹಳ್ಳಿ. ರೈತರ ನೀವು?
ಹಾಂ, ರೈತರು.
ಏನ್ ಬೀಜ ತಗೊಳಕ್ ಬಂದಿದ್ರಿ?
ಬೀಜ.
ಯಾವ ಬೀಜ?
ಅದು ಶೇಂಗಾ.
ಈಗ ಹಾಕ್ಬೇಕಾ ಶೇಂಗಾ?
ಹ್ಞೂ, ಹಾಕ್ಬೇಕು.
ನೀವು ಕೊಟ್ಟಿರ್ತಕ್ಕಂಥ ಅನ್ನದ ಭಿಕ್ಷೆಯನ್ನ ನಿಮಗೆ ನಾವು ದಾಸೋಹ ಸೇವೆ ಮುಖಾಂತರ ಒಂದು ಉಣಬಡಿಸಿದ್ವಿ. ಅನ್ಸಿಕೆ ಏನ್ ಅನ್ಸುತ್ತೆ ನಿಮ್ಗೆ?
ಅದು ಒಳ್ಳೆ ಒಳ್ಳೆ ನಂಬಿಕೆ ಇದೆ.
ಹ? ಅಲ್ಲ, ಏನ್ ಅನ್ಸುತ್ತೆ? ಚೆನ್ನಾಗಿ ಅನಿಸ್ತಾ?
ಚೆನ್ನಾಗಿದೆ.
ಇಲ್ಲಾಂದ್ರೆ ಮನೆಗೆ ಹೋಗಿ ಊಟ ಮಾಡ್ಬೇಕಾಗಿತ್ತು.
ಮನೆಗೆ ಹೋಗಿ ಊಟ ಮಾಡ್ಬೇಕು.
ಒಳ್ಳೇದಲ್ಲ. Thank you sir. Sir, ತಮ್ಮ ಹೆಸರು?
ಅಜೀಸ್.
ಅಜಿತ್ ಸರ್, ಎಲ್ಲಿಂದ ಬಂದ್ರಿ ಸರ್?
ಸ್ಟೇಷನ್ ಬಂದೆ ಸರ್.
ಸ್ಟೇಷನ್ ಸರ್. ಏನಕ್ಕೆ ಬಂದ್ರಿ ಸರ್ ಇಲ್ಲಿ?
ಅಲ್ಲಿ ಗುಳಿಗೆ ಥರ.
ಗುಳಿಗೆ?
ಗುಳಿಗೆ ಬೇಕಾ?
ಯಾರಿಗೆ ಸರ್?
ನನಗೆ ಸರ್.
ಏನಾಗಿದೆ?
ಅದು ಸ್ವಲ್ಪ ಕಾಲು ನೋವು. ಆಯ್ಸ ಆಯ್ತು.
ಆಯಾಸ, ಉಬ್ಸ ಆಯ್ತಾ?
ಅಷ್ಟೇ.
ತೋರ್ಸ್ಕೊಂಡ್ರಾ?
ಹಾಂ, ತೋರಿಸಿ.
ಏನಂದ್ರು ಡಾಕ್ಟರ್?
ಡಾಕ್ಟ್ರ್ ಏನೇ ಮಾತಾಡಲ್ಲ, ಗುಳಿಗೆ ತಗೊಂಡು ಬಂದೆ.
ಅಂದ್ರ ಊಟ ಸಿಕ್ತಲ್ಲ, ಏನು ಅನ್ಸ್ತು?
ಒಳ್ಳೇದು, ಸೂಪರ್.
ಸೂಪರ್ ಇದೆ.
ಸೂಪರ್.
ಹಾ, ಹಾ, ಹಾ. ಏನ್ ಅನಿಸ್ತು ನಿಮ್ಮ ಮನಸ್ಸಿಗೆ, ಏನ್ ಅನ್ಸುತ್ತೆ?
ಬೇಸತ್ತೆ ಸರ್. ಒಳ್ಳೇದು.
ಹಸುವಾಗಿ ಮಾಡ್ಬೇಕಾಗಿತ್ತೇನೋ?
ಎಲ್ಲ ಬಂದೆ ಸರ್.
ಅಲ್ಲ, ಮನೆಗೆ ಹೋಗಿ ಊಟ ಮಾಡ್ಬೇಕಾಗಿತ್ತೇನೋ, ಇಲ್ಲಿ ಸಿಕ್ತಲ್ಲ, ಏನ್ ಅನ್ಸ್ತು?
ಒಳ್ಳೇದು, ಪುಣ್ಯ, ದೇವರು ಕಾಪಾಡ್ತಾರೆ sir.
Thank you sir.
Sir.
ತಮ್ಮ ಹೆಸರು?
ಮಂಜುನಾಥ್ ಎಂಬ.
ಮಂಜುನಾಥ್ ಅಂತಲ್ಲ. ಏನು ಈ ಉದ್ದೇಶ ಏನು, ಏನಕ್ಕೆ, ಎದಕ್ಕೆ ನಿಮ್ಮ ಮಾಡ್ತಾ ಇದ್ದೀರಿ ಅನ್ಸುತ್ತೆ ನಿಮ್ಗೆ? ಈ ಒಂದು ಸೇವೆ, ಅನ್ನದಾನ ಸೇವೆ, ಇದು ಪ್ರತಿ ವಾರ ನೀವು ಬಂದು ಭಾಗವಹಿಸ್ತೀರಿ, ಏನ್ ಅನ್ಸುತ್ತೆ?
ಸರ್, ಈ ಸೇವೆ ಮಾಡೋದ್ರಿಂದ ನಮ್ಮ ತಾಯಿ ಹೆಸರು ಮೇಲೇನೆ, ನಮ್ಮ ತಾಯಿ ಸುಖ ಸಂತೋಷಕ್ಕಾಗಿ ನಾನು ಈ ಸಂಸ್ಥೆಗೆ ಸೇರಿದ್ದೀನಿ. ನನಗೂ ಈ ಸೇವೆ ಮಾಡ್ದಾಗ್ಲಿದ್ದ ಬಹಳ ಖುಷಿ, ಸಂತೋಷ ಆಗಿದೆ. ಆಮೇಲೆ ಇನ್ನೂ ಹೆಚ್ಚೆಚ್ಚಾಗಿ ಇನ್ನೂ ಒಳ್ಳೆ ಸೇವೆ ಮಾಡಿ ಈ ಸಂಸ್ಥೆನ ಬೆಳೆಸ್ಬೇಕು ಅನ್ನೋದು ನನ್ನ ಉದ್ದೇಶ.
ಹಂಗಾಗಿ ಪ್ರತಿ ವಾರ ಇಲ್ಲಿ 44ನೇ ವಾರ ನಡೀತಾ ಇದೆಯಲ್ಲ, ಬಹಳ ಜನದಿಂದ ನೋಡಿದೆ, ಅವರು ತುಂಬಾ ಚೆನ್ನಾಗಿ ನಡೀತಾ ಇದೆ, ನಿಮ್ಮ ಸಂಸ್ಥೆ ಇನ್ನೂ ಚೆನ್ನಾಗಿ ಆಗ್ಬೇಕು, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಬೇಕು, ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿರ್ಬೇಕಂತ ಅಮ್ಮ ಸಂಸ್ಥೆಗೆ ಹೇಳ್ತಾ ಇದ್ದಾರೆ, ಜನ ಹೇಳ್ತಾ ಇದ್ದಾರೆ.
ಜನ ಹೇಳ್ತಿದ್ದಾರೆ.
ಅದು ನನಗೆ ಕೇಳಿ ತುಂಬಾ ಖುಷಿ ಆಯ್ತು. ಅವರು ಪ್ರೋತ್ಸಾಹ ನಮಗೆಲ್ಲ ಕೊಡ್ತಾ ಇದ್ರಿಂದ ಇನ್ನೂ ನಮಗೆ ಇನ್ನೂ ಹೆಚ್ಚಿನ ದೇವರು ಗುರು ರಾಯರು ನಮಗೆ ಹೆಚ್ಚಿನ ಶಕ್ತಿ ಕೊಟ್ಟರೆ ಇನ್ನೂ ಜಾಸ್ತಿ ಮಾಡ್ಬೇಕಂತ ಆಸೆ.
ಆಗ್ಲಿ ಮಂಜಣ್ಣ.
Thank you sir.
ಮತ್ತೇನಾರ ವಿಶೇಷವಾಗಿ ಏನಾದ್ರು ಮಾತಾಡ್ಬೇಕಾ?
ಎಸ್ ಸರ್, ಪ್ರಸಾದ ಎಲ್ಲ ಚೆನ್ನಾಗಿದೆ, ವಾರ ವಾರ ನೋಡ್ತಾ ಇದ್ದೆ ಪ್ರಸಾದ ಚೆನ್ನಾಗಿ.
ನೀವೇ ಮಾಡ್ತೀರಲ್ಲ. Thank you sir, thank you.
Thank you.